ಸಿಎಂ ವಿಚಾರವಾಗಿ ಯಾರು ಏನ್ ಮಾತಾಡ್ತಾ ಇದ್ದಾರೆ ಅದು ನನಗೆ ಗೊತ್ತಿಲ್ಲ. ಯಾರ್ಯಾರು ಏನ್ ಮಾತಾಡ್ತಾ ಇದ್ದಾರೆ ಏನ್ ಮಾಹಿತಿ ಇಲ್ಲ. ಅದು ಅವರ ವೈಯಕ್ತಿಕ ವಿಚಾರ. ನಮ್ಮ ಪಕ್ಷದಲ್ಲಾಗಲಿ, ಹೈಕಮಾಂಡ್ನಲ್ಲಾಗಲಿ, ರಾಜ್ಯ ಮಟ್ಟದಲ್ಲೇ ಆಗಿರಲಿ ಸಿಎಂ ಬಗ್ಗೆ ಚರ್ಚೆ ಇಲ್ಲ ಎಂದು ಸಚಿವ ಸಂತೋಷ್ ಲಾಡ್ ತಿಳಿಸಿದ್ದಾರೆ.
ಇವತ್ತು ಬೆಳಗ್ಗೆ ತಾವೇ ಹೇಳಿದ್ರಿ ನನಗೆ, ನನಗೆ ಮಾಹಿತಿ ಇಲ್ಲ ಯಾರೇನು ಮಾತಾಡಿದ್ದಾರೆ. ಬಟ್ ಅವರು ವೈಯಕ್ತಿಕ ವಿಚಾರ. ಬಟ್ ಆ ಥರದ್ದು ನಮ್ಮ ಪಕ್ಷದಲ್ಲಾಗಿರಲಿ, ನಮ್ಮ ಹೈಕಮಾಂಡ್ನಲ್ಲಾಗಿರಲಿ, ರಾಜ್ಯ ಮಟ್ಟದಲ್ಲಾಗಿರಲಿ, ಯಾವುದೇ ರೀತಿಯ ಸಿ ಎಂ ಬಗ್ಗೆ ಮಾತನಾಡ್ತಕ್ಕಂಥದ್ದು ಯಾವುದು ಇಲ್ಲೇ ಇಲ್ಲ. ಸೊ ಹಂಗಾಗಿ ವಿಚಾರದಲ್ಲಿ ಯಾರು ಏನು ಮಾತನಾಡ್ತಿದ್ದಾರೆ ನನ್ನ ಗಮನಕ್ಕಿಲ್ಲ. ಯಾರು ಮೇನ್ ಮಾತಾಡಿದ್ರೆ it is only it is only their individual opinion. It's nothing to do with the party, neither with the high command.
ಆ ಥರದ ಚರ್ಚೆಗಳಾದರೂ ಏನಾದರೂ ಇದೆ? ಯಾಕೆ ಈ ಥರದ್ದು ಚರ್ಚೆ ಆರಂಭವಾಗಿದೆ ಅಂತ ಸರ್?
ಅಲ್ಲ, ಐಡಿಯಾ ಇಲ್ಲ, ಸತ್ಯವಾಗ್ಲೂ ಐಡಿಯಾ ಇಲ್ಲ. ಯಾಕಂದರೆ ಈಗ ಇತ್ತೀಚಿನ ದಿನಮಾನಗಳಲ್ಲಿ ಕೇಂದ್ರದಿಂದ ಸುರ್ಜೇವಾಲಾ ಸಾಹೇಬರು, ವೇಣುಗೋಪಾಲ್ ಸಾಹೇಬರು ಬಂದು ಸ್ಪಷ್ಟೀಕರಣ ಕೂಡ ಕೊಟ್ಟು ಹೋಗಿದ್ದಾರೆ. ಆಮೇಲೆ ಹೈಕಮಾಂಡ್ಲಿಂದ ಸಂಪೂರ್ಣವಾದಂಥ ಬೆಂಬಲದಂಥ ಸ್ಪಷ್ಟೀಕರಣ ಮಾಧ್ಯಮದಲ್ಲಿ ಆಗಿದೆ. ಅದಾದ ನಂತರ ಈ ರೀತಿಯಾದಂಥ ವೈಯಕ್ತಿಕ ಅಭಿಪ್ರಾಯಗಳು ಅದು ನನಗೆ ಗೊತ್ತಿಲ್ಲ. ಬಟ್ ಅವ್ರನ್ನೇ ನೀವು ಕೇಳಬೇಕು ಅದನ್ನು. So I am really not aware of this.
B J P ಅವ್ರು ಹೇಳ್ತಿದ್ದಾರೆ ಸರ್, ದೀಪಾವಳಿ ಒಳಗೆ ಸರ್ಕಾರನ ಬೀಳ್ ಬೀಳುತ್ತ ಅಂತ ಹೇಳಿ.
ಅಲ್ಲ, D P O B J P ಅವರಿಗೆ ದೀಪಾವಳಿ ಒಳಗೆ ಬೀಳ್ತದೋ, ದೀಪಾವಳಿ ಆದ್ಮೇಲೆ ಬೀಳ್ತದೋ, ಅದು ನಾವು ಹೆಂಗೆ ಉತ್ತರ ಕೊಡೋಣ ರೀ? ಅವ್ರು ಮೊದಲಿಂದನೂ ಭವಿಷ್ಯವಾಣಿ ನಡೀತದೆ ರೀ. ಈಗ ಒಂದು ಆಲ್ಮೋಸ್ಟ್ ಒಂದೂವರೆ ವರ್ಷ ಆಯ್ತು ನಮ್ಮ ಸರ್ಕಾರ ಬಂದು. ಬರೀ ಇದ್ರ ಬಗ್ಗೆನೇ ಮಾತನಾಡಿದ್ದಾರೆ, ಬೇರೆ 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 ಯಾವುದು ವಿಷಯ ಬಗ್ಗೆ ಜಾಸ್ತಿ ಸೀರಿಯಸ್ ಆಗಿ ಮಾತಾಡಿಲ್ಲ. ಹಂಗಾಗಿ ನಾನು I don't think so I should comment on it.
ಸರ್ಕಾರಕ್ಕೆ ಏನೂ ಆಗಲ್ಲ ಸರ್, ಐದು ವರ್ಷ ಬದ್ ಸುಭದ್ರವಾಗಿರುತ್ತೆ ಸರ್ ಸರ್ಕಾರ.
ಸರ್ಕಾರ ಐದು ವರ್ಷ ಸುಭದ್ರವಾಗಿರ್ತದೆ. ನೂರ ಮೂವತ್ತಾರು ಸೀಟ್ ಇದ್ದೀವಿ. ಯಾವುದೇ ಕಾರಣಕ್ಕೂ ಯಾವ ರೀತಿ ಆಗಲ್ಲ. ಹಂಗೇನಾರ ಹಂಗಿದ್ರೆ ಕೇಂದ್ರದಲ್ಲಿ ಆಗ್ಬೋದು, ಯಾಕಂದ್ರೆ ಅವ್ರ ಹತ್ರ ಫುಲ್ ಮೆಜಾರಿಟಿ ಇಲ್ಲ. ನಾಳೆ ಜಮ್ಮು ಕಾಶ್ಮೀರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಹರಿಯಾಣ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ, ಮಹಾರಾಷ್ಟ್ರ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಇದೆ. ಸೊ ಬಿಹಾರ್ ಕೂಡ ಸೋಲ್ಬೋದು. ಸೊ ಈ ಥರ ಅವರು ಅವ್ರ ಬಗ್ಗೆ ನೀವು ದಯವಿಟ್ಟು ಅವ್ರಿಗೆ ಕೇಳ್ಬೇಕು. ಈ ಮುಂದೆ ನಾಲ್ಕು ರಾಜ್ಯಗಳಲ್ಲಿ ಚುನಾವಣೆ ಆದಮೇಲೆ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ಇರುತ್ತಾ ಅಂತ ನೀವು ಅದು ಪ್ರಶ್ನೆ ಕೇಳಬೇಕು. ನಮ್ಮಲ್ಲಿ ನೂರ ಮೂವತ್ತಾರಿದೆ. ಯಾವುದೇ ಕಾರಣಕ್ಕೂ ಐದು ವರ್ಷ ಯಾವುದೇ ಕ್ಯಾಲ್ಕುಲೇಷನ್ ನೀವು ಮಾಡಿದ್ರು ಕೂಡ ಸರ್ಕಾರ ಬೀಳಕ್ಕೆ ಸಾಧ್ಯ ಇಲ್ಲ, ಬೀಳೋದು ಇಲ್ಲ.
ಐದು ವರ್ಷನೂ ಸಿದ್ದರಾಮಯ್ಯನವರೇ C M.
Hundred percent high command ಯಾರಿಗೆ ನಿರ್ಣಯ ಮಾಡ್ತದೆ, ಹೈಕಮಾಂಡ್ ಏನು ಹೇಳ್ತತೆ ಅದು ಖಂಡಿತವಾಗಿ ಹಂಗೆ ನಡೀತದೆ.
ಪ್ರತಾಪ್ ಸಿಂಹ ಈ ಅಂಡರ್ಸ್ಟ್ಯಾಂಡ್ ರಾಜಕಾರಣ ಜಾಸ್ತಿ ಆಗ್ತಿದೆ ಎಲ್ಲ ಪಕ್ಷದಲ್ಲಿ, ಅಭಿವೃದ್ಧಿ ಆಗ್ತಾ ಇಲ್ಲ, ಆರೋಪ ಪ್ರತ್ಯಾರೋಪ ಇಲ್ಲ ಇಲ್ಲ ಕೇಳಿ ಮಾತಾಡಿ.
ಈ ಕಡೆ ಬರ್ರಿ ಕಲ್ಮೇಶ್ ಅವ್ರ, ಈ ಕಡೆ ಬಂದು ಕೇಳಿ. ಅಲ್ಲ ಸರ್, ಆ ಕಡೆ.
ಹ್ಞೂ
ಹಿರಿಯರ ನಡುವೆ ಒಪ್ಪಂದ ಇದೆ, ಕುಟುಂಬ ರಾಜಕಾರಣ ಇದೆ ಅಂತ ಹೇಳಿ.
ಪ್ರತಾಪ್ ಸಿಂಹ ಬಹಳ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ. ಅಂಡರ್ಸ್ಟ್ಯಾಂಡ್ ಅಂಡರ್ಸ್ಟ್ಯಾಂಡ್ ರಾಜಕಾರಣ ಜಾಸ್ತಿ ಆಗ್ತಿದೆ, ಯಾವುದೇ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ
ಅವರಿಗೆ ಕೇಳ್ಬೇಕು ನೀವು. ಯಾರು ಅಂಡರ್ಸ್ ಅಲ್ಲ ಅಂಡರ್ಸ್ಟ್ಯಾಂಡಿಂಗ್ ಯಾರು ಮಾಡಿದ್ದಾರೆ, ಯಾರಿಲ್ಲ, ಯಾರು ಯಾರ ಪಕ್ಷದಲ್ಲಿ ಯಾವ ಒಳ ಒಳ ಒಪ್ಪಂದ ಇದೆ ಅವ್ರು ಹೇಳಿರೋದು ನನ್ನ ಹತ್ರ ಯಾವ ಮಾಹಿತಿನೂ ಇಲ್ಲ ಆ ಥರ.
ಎಲ್ಲ ಪಾರ್ಟಿಯಲ್ಲಿ.
ಮತ್ತು ಅವ್ರ ಅಲಿಗೇಷನ್ ಮಾಡಿದ್ರೆ ಅವರಿಗೆ ಕೇಳ್ಬೇಕು, ನನ್ನ ಹತ್ರ ಆ ಥರದ್ದು ಏನೂ ಮಾಹಿತಿ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಳಷ್ಟು ಚರ್ಚೆ ಮಾಡ್ಬೋದು. ಡೆವಲಪ್ಮೆಂಟ್ ವಿಚಾರದಲ್ಲಿ ಚರ್ಚೆ ಮಾಡೋಣ ಅಂದರೆ ಭಾಳ ಮಾಡೋಣ ಅಂತ ಏನು ಬೇಕಾದ್ದು ಚರ್ಚೆ ಮಾಡೋಕೆ ರೆಡಿ ಇದ್ದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ನಾವು ಅದಕ್ಕೇನು ಉತ್ತರ ಕೊಡೋಣ? ಡೆವಲಪ್ಮೆಂಟ್ ಅಂದರೆ ಏನು?
ಇಂಥ ಪರ್ಟಿಕ್ಯುಲರ್ ಕೆಲಸನ, ಏನು ಇಲಾಖೆನ, ಏನು ಸರ್ಕಾರನ, ಇಡೀ ದೇಶನ? ಡೆವಲಪ್ಮೆಂಟ್ ಅಂದ್ರೆ ಏನು? ಯಾವುದು ಇಲಾಖೆ ವಾರ, ಏನು ರಸ್ತೆ ವಾರ
ರಾಜ್ಯದಲ್ಲಿ ಓವರಾಲ್ ರಾಜ್ಯದಲ್ಲಿ ಯಾವ ಡೆವಲಪ್ಮೆಂಟ್ ವರ್ಕ್ ಆಗ್ತಾ ಇಲ್ಲ.
ಅಲ್ಲ, ಅದೇ ಓವರಾಲ್ ಅಂದ್ರೆ ಬಿಟ್ರೆ ಮತ್ತೆ ಇಡೀ ದೇಶದಲ್ಲಿ ಓವರಾಲ್ ಇಲ್ಲಲ್ಲ. ಹಂಗಂದ್ರೆ ಹಂಗೆ ಹೇಳ್ಕಂತ ನಾನು ಹೇಳ್ಬಿಡ್ಬೋದು. ಓವರಾಲ್ ಅಂತಂದ್ರೆ ಮುಗೀತಲ್ಲ, ಮತ್ತೆ ಓವರಾಲ್ ಎಲ್ಲಿ ಹಂಗೆ ಹೇಳ್ಬಿಟ್ರೆ ಮುಗೀತಲ್ಲ. ಈ ಥರದ್ದು ನಾವು ಹೆಂಗೆ ಉತ್ತರ ಕೊಡೋದು? ಅವ್ರಿಗೆ ನೀವು ಕೇಳ್ರಿ, ಓವರಾಲ್ ಅಂದ್ರೆ ಏನು ಸರ್ ಅಂತ ನೀವು ಅವ್ರಿಗೆ ಕೇಳ್ರಿ.
ಸರ್, ಜೋಶಿ ಅವರು ಬಹಳ ಸೀನಿಯರ್ ರಾಜಕಾರಣಿ. ಅವ್ರು ನಿಮ್ಮ ಸರ್ಕಾರದ ಮೇಲೆ ಒಂದು ಆರೋಪ ಮಾಡಿದ್ರು, ದರ್ಶನ್ ಫೋಟೋವನ್ನ ಸರ್ಕಾರನೇ ಹೊರಗೆ ಬಿಟ್ಟಿದ್ದು ಅಂತ.
ಈಗ ನನ್ನ ಪ್ರಕಾರ ಇವ್ರದ್ದೇ ಕೈವಾಡ ಇರ್ಬೇಕು ಅದ್ರಾಗ. ಯಾರು ಪ್ರಹ್ಲಾದ್ ಜೋಶಿ ಸಾಹೇಬ್ರದ್ದೇ ಕೈವಾಡ ಇರ್ಬೇಕು. ಯಾಕಂದ್ರೆ ಇಷ್ಟು ಡೀಪಾಗಿ ಯಾರು ಬಿಟ್ಟಾರೆ ಯಾರಿಲ್ಲ ಅಂತ ಇಷ್ಟು ಮಾಹಿತಿ ಅವರಿಗಿದ್ರೆ ನನ್ನ ಪ್ರಕಾರ ಅವ್ರದ್ದೇ ಕೈವಾಡ ಇರ್ಬೋದು. ಯಾರ್ದು?
ಜೋಶಿ ಅವರು.
ಜೋಶಿ ಅವ್ರದ್ದು ಇರ್ಬೋದು. ಯಾಕಂದ್ರೆ ಮತ್ತೆ ಇಷ್ಟು ಡೀಟೇಲ್ ಆಗಿ ಅವ್ರಿಗೆ ಹೆಂಗೆ ಗೊತ್ತು ಯಾರು ಬಿಟ್ಟಾರೆ ಯಾರೆಲ್ಲ, ಫೋಟೋ ಯಾರು ಬಿಟ್ಟಾರೆ? ನಾವು ನಾವು ಈಗ ಕೇಂದ್ರದಲ್ಲಿ ದೇಶದ ಕೆಲಸಗಳು ನಡೆಸೋದ್ ಬದಲು ಫೋರ್ ಫೋಟೋ ಯಾರು ಬಿಟ್ಟಾರೆ, ಫೋಟೋ ಇವರೇ ಬಿಟ್ಟಾರೆ, ಇಂಥವಕ್ಕೆ ಇವ್ರು ಮಾತಾಡೋದು ನಾವೇನು ಉತ್ತರ ಕೊಡೋದು? ಅದಕ್ಕೆ I feel personally he must be having some first hand knowledge. ಇವ್ರ ಕಡೆ ಯಾರು ಬಿಟ್ಟಿದ್ದಾರೋ, ಇವ್ರ ಕಡೆ ಒಳಗೆ ಯಾರು ಇನ್ಫಾರ್ಮ್ ಅದಾರೋ ನೀವು ಅವ್ರನ್ನೇ ಕೇಳ್ಬೇಕು. ನಾನು ಇದ್ರ ಬಗ್ಗೆ ಅದ್ರ ಬಗ್ಗೆ ಚರ್ಚೆ
ಅಲ್ಲ ಸರ್, ಮೋಡ ಮತ್ತು ವಾಲ್ಮೀಕಿ ಹರಗ ಹಗರಣಗಳನ್ನ ಡೈವರ್ಟ್ ಮಾಡಾಕ ದರ್ಶನ್ ವಿಚಾರವನ್ನ ಮುನ್ನೆಲೆಗೆ ತರ್ತಿದೆ ಸರ್ಕಾರ.
ಅಲ್ರಿ. ಡೈವರ್ಟ್ ನಾವೆಲ್ಲ ಮಾಡ್ತಾ ಇದೀವಿ. Where is question of we diverting? Why should we divert? Divert ಮಾಡೋಕ್ಕೇನೈತೆ, open ಆಗೈತೆ. ಈಗ ಅವ್ರನ್ನೇ ಕೇಳಿ, ಪ್ರಹ್ಲಾದ್ ಜೋಶಿ ಸಾಹೇಬ್ರನ್ನ ಕುಂದ್ರಿಸ್ಕೊಂಡು ಮೂಡ ಹಗರಣ ಬಗ್ಗೆ ಪಾಯಿಂಟ್ ಒಂದು ಕೇಳ್ರಲ್ಲ ಅವರಿಗೆ. ಪ್ರಹ್ಲಾದ್ ಜೋಶಿ ಅವರು ಬಿಡಿಸಿ ಬಿಡಿಸಿ ಕೇಳ್ರಿ, ಓನರ್ಶಿಪ್ಪಿನ ಪ್ರಾಬ್ಲಮ್ ಇದೆಯಾ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಓನರ್ಶಿಪ್ ಡಿಸ್ಪ್ಯೂಟ್ ಇದೆಯಾ? ನೂರ ಇಪ್ಪತ್ತೈದು ಸೀಟಿಗೆ ನೀವು ಪಾದಯಾತ್ರೆ ಮಾಡಿದ್ರ, ಬರೀ ಹದಿನಾಲ್ಕು ಸೀಟಿಗೆ ಪಾದಯಾತ್ರೆ ಸೈಟಿಗೆ ಪಾದಯಾತ್ರೆ ಮಾಡಿದ್ರ? ಸೈಟ್ ಕೊಟ್ಟವ್ರು ಯಾರು? ಪ್ರಾಸಿಕ್ಯೂಷನ್ ಕೇವಲ ಸಿದ್ದರಾಮಯ್ಯ ಅವ್ರ ಮಿಸ್ಸಸ್ ಕೊಟ್ಟಿರ್ತಕ್ಕಂಥ ಸೈಟಿಗೆ ಯಾಕೆ ಪ್ರಾಸಿಕ್ಯೂಷನ್ ಬಂತು? ಯಾಕೆ ನೂರ ಇಪ್ಪತ್ತೈದು ಇನ್ನು ಉಳಿದ ಸೈಟೆಲ್ಲ ಕೊಟ್ಟಿರೋ ಕಾನೂನು ಕರೆಕ್ಟ್ ಇದೆ ಅಂತ ಅರ್ಥನಾ? Why only prosecution is only for fourteen sites, why not another remaining hundred hundred remaining ನೂರ ಇನ್ನು ಹನ್ನೊಂದು ಸೀಟ್ ಸೈಟ್ಗಳಿಗೆ ಯಾಕೆ ಪ್ರಾಸಿಕ್ಯೂಷನ್ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಅವ್ರಿಗೆ ಕೇಳಿ, ನಿಮ್ಮ ಸರ್ಕಾರದ ಕೊಟ್ಟಿರ್ತಕ್ಕಂಥ ಕಾನೂನು ಬಾಹಿರ ಇದೆ ಕಾನೂನು, ಇಂಥ ಪ್ರಶ್ನೆ ಬಿಡಿಸಿ ಬಿಡಿಸಿ ಕೇಳಿದ್ರೆ ನೀವು ಕರೆಕ್ಟ್ ಅರ್ಥ ಆಗುತ್ತೆ. ಕೇಳ್ರಿ ಅವರಿಗೆ. S C S T land ಅಂತ ಹೇಳ್ತಾರೆ, ದಾಖಲಾತಿ ಇದೆ S C S T land ಅಂತ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ ತಾನೇ ಇದು. ಕೇಳ್ರಿ ಮತ್ತೆ ಅವ್ರಿಗೆ ಸ್ಟೆಪ್ ವೈಸ್ ಕೇಳ್ರಿ, ಅವ್ರು ಉತ್ತರ ಕೊಟ್ರೆ ಮತ್ತೆ ತಿರ್ಗಾ ನಾನು ಉತ್ತರ ಕೊಡ್ತೀನಿ. ನಿಂಗೆ ಸುಮ್ಮನೆ ಹೇಳೋದು ಮೂಡ ಹಗರಣ ಆ ಹಗರಣ ಅಂತ ಹೇಳ್ಬಿಟ್ರೆ ಹೆಂಗೆ ಹೇಳೋದು? ಈಗ ನಾವು ರಫೇಲ್ ಹಗರಣ ಬಗ್ಗೆ ಮಾತಾಡೋಣ, ಎಲೆಕ್ಟ್ರಾ ಎಲೆಕ್ಷ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತಾಡೋಣ. ಕೇಳ್ರಿ, ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೇಳ್ರಿ. ಯಾರಿಗೆ? ಜೋಶಿ ಅವರಿಗೆ. ಮತ್ತೆ ರೊಕ್ಕ ಕೊಟ್ಟರಲ್ಲ ಎಲ್ಲಿದ್ದಾರೆ ಈಗ? ರೊಕ್ಕ ಕೊಟ್ಟರು ಕೂಡ ನೀವು ಟಿಕೆಟ್ ಕೊಟ್ಟಿರಲ್ಲ. ಯಾರು ಕೇಜ್ರಿವಾಲ್ ಸಂದರ್ಭದಲ್ಲಿ ಅಪ್ರೂವರ್ ಆಗಿದ್ದಾರೆ ಅವ್ರ ರಿಲೇಷನ್ಗೆ ಅಲ್ಲಿ ಎಂ ಪಿ ಟಿಕೆಟ್ ಕೊಟ್ಟು ಗೆಲ್ಸಾರಲ್ಲ. ಮತ್ತೆ ಇವೆಲ್ಲ ಯಾರು ಕೇಳ್ಬೇಕು ಪ್ರಶ್ನೆ? ನೀವು ಕೇಳ್ರಿ ಪ್ರಹ್ಲಾದ್ ಜೋಶಿ ಅವರು ಪರ್ಟಿಕ್ಯುಲರ್ ಕೇಳ್ರಿ. ಈ ಥರ ಬಂದು ಆರ್ಕೆ ಉತ್ತರ ಕೊಟ್ಟು ಹೋಗಿದ್ರೆ ಈ ಈ ಪ್ರಶ್ನೆಗಳು ಕೇಳ್ರಿ. ಯಾಕಂದ್ರೆ ಅವರು ದೇಶದ ಬಗ್ಗೆ ಮಾತಾಡ್ಬೇಕು, ಕೇವಲ ಧಾರವಾಡ ಕರ್ನಾಟಕ ಸೀಮಿತ ಇಲ್ಲಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ಬೇಕು. ಅದಕ್ಕೆ ಈ ಪ್ರಶ್ನೆಗಳು ಕೇಳ್ರಿ.
ಅಲ್ವಾ? ಮತ್ತು ಅವ್ರ ಸರ್ಕಾರದಾಗಿದ್ದಾಗ ಅವಾಗ ಯಾಕೆ ಅಕ್ಕಿ ಕೊಡಲಿಲ್ಲ? ನಾವು ಅಕ್ಕಿ ಕೇಳಿದಾಗ ಅವಾಗ ಯಾಕೆ ಕೊಡಲಿಲ್ಲ?
ಈಗ ಅಕ್ಕಿ ಕೊಡ್ತೀವಿ ತಗೋಬೇಕಂತ.
ಅದೇ ಕೇಳ್ತಾರೆ. ಫಸ್ಟ್ ಪ್ರಶ್ನೆ ನನಗೆ ಗುರ್ತಿದ್ದು ಕೇಳ್ತಾರೆ ನೀವು, ಅದಕ್ಕೆ ಯಾಕೆ ಅವಾಗ ಯಾಕೆ ಕೊಡಲಿಲ್ಲ ಅಂತೆ, ಇವಾಗ ಯಾಕೆ ಕೊಡ್ತಾ ಇದಾರಂತೆ?
ಅವ್ರ ಸ್ಟಾಕ್ ಇಲ್ಲ ನಮ್ಮ ಹತ್ರ ಅಂದ್ರೆ ಸರ್, ನಮ್ಮಲ್ಲಿ ಸ್ಟಾಕ್ ಇಲ್ಲ ಅಂದ್ರೆ
ಅದೇ ರೀ, ಅವಾಗ ಇತ್ತಲ್ಲ ನೋಡಿ ಅದೇ ಅಂದ್ರೆ ನಿಮ್ಗೆ ಮಾಹಿತಿ ಇಲ್ಲ.
ಅವ್ರು ಹೇಳಿದ್ರು ನಮಗೆ,
ಅಲ್ಲ ಸರ್,
ಅಲ್ರಿ, ಅವ್ರು ಹೇಳಿದ್ದಂತ
ಅವರೇ ಹೇಳಿದ್ರು ನಮಗೆ.
ಅವಾಗ ಸ್ಟಾಕ್ ಸ್ಟಾಕ್ ಇತ್ತು.
ಅಲ್ಲ, ಒಂದು ನಿಮಿಷ ಕೇಳ್ರಿ. ಲಿಖಿತ ರೂಪದ ಅವ್ರು ತಾನೇ ಕೊಟ್ಟಿರೋದು, ನೀವು ಸ್ವಲ್ಪ ಸರಿ ಇನ್ಫಾರ್ಮೇಷನ್ ಇರ್ಬೇಕು ಸರ್.
ಹೌದೌದು.
ಅವರು they had given in writing.
Yes sir.
Food corporation ಅವ್ರ ಇಂಡಿಯಾದವರು ರೈಟಿಂಗ್ನಾಗ ಕೊಟ್ಟಿದ್ರು, ಹೌದಲ್ಲ ಸರ್?
ಹೌದೌದು ಸರ್.
ಕೊಟ್ಟರು. ಈಗ ನಾವು ಡಿ ಬಿ ಟಿ ಮಾಡ್ತಾ ಇದ್ದೀವಿ, ದುಡ್ಡು ಕೊಡ್ತಾ ಇದೀವಿ ನಾವು, ನಮ್ಮ ಸ್ಕೀಮ್ ನಾವು ಹೆಂಗನ ಮಾಡ್ಕೊಂತೀವಿ ಅಲ್ವಾ?
ಹ್ಞೂ ಹಾಂ ಹಾಂ
ಈಗ ಅವ್ರು ಎಂಬತ್ತು ಕೋಟಿಗೆ ಅಕ್ಕಿ ಕೊಟ್ಟಿವಿ ಅಕ್ಕಿ ಕೊಟ್ಟಿವಿ ಅಂತಾರಲ್ಲ, ಅದ್ರ ಬೆನಿಫಿಟ್ ಎಷ್ಟಿದೆ ಗೊತ್ತಾ ನಿಮಗೆ? ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ, ಎಂಬತ್ತು ಕೋಟಿ ಅಕ್ಕಿಗೆ ಎರಡೇ ರೂಪಾಯಿ ಅವ್ರು ಸಬ್ಸಿಡಿ ಕೊಡ್ತಿರೋದು.
ಹ್ಞೂ
ಎಂಬತ್ತು ಕೋಟಿ ಅಕ್ಕಿಗೆ ಎರಡು ಅಥವಾ ಮೂರು ರೂಪಾಯಿ ಸಬ್ಸಿಡಿ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇಲ್ಲ. ಇದು ಈ ಕ- ಈ- ಇವು- ಇದು ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು?
ಕಾಂಗ್ರೆಸ್ ಸರ್ಕಾರದಲ್ಲಿ ಬಂದಿದೆ.
ಮತ್ತು ಇವರು ನಾನು ಕೊಡಕತ್ತೀನಿ ಅಕ್ಕಿ ಅಂತ ಪ- ಮೋದಿ ಸಾಹೇಬ್ರು ಎಲ್ಲ ಕಡೆ ಹೇಳ್ಕೊಂಡು ತಿರ್ಗಾಡಕತ್ತಾರಲ್ಲ. ಎಲೆಕ್ಷನ್ ಯಾವಾಗ ಹತ್ರ ಬಂತು, ಈ ಗ್ಯಾರಂಟಿಯನ್ನ ಪದ ಅವರೇ ಸ್ಟಾರ್ಟ್ ಮಾಡಿದ್ರು. ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ ಎಂಬತ್ತು ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿನಿ ಅಕ್ಕಿ ಕೊಟ್ಟಿ ಅಂತ ಬ- ಯಾರು ಮೋದಿ ಸಾಹೇಬ್ರು ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ನಾವು ಸಂಪೂರ್ಣ ಸಬ್ಸಿಡಿ ಕೊಟ್ಬಿಟ್ಟು ಎರಡು ರೂಪಾಯಿಗೆ ನಾವು ಸಬ್ಸಿಡೈಸ್ ಕೊಡ್ತಿದ್ವಿ. ಇವ್ರು ಎರಡು ರೂಪಾಯಿ ಅಷ್ಟೇ ಕಮ್ಮಿ ಮಾಡಿರೋದು. ನಾವು ಎರಡು ರೂಪಾಯಿ ಕೊಡ್ತಿದ್ವಿ ತಾನೇ ಅಕ್ಕಿ, ಎಷ್ಟು ಕೊಡ್ತಿದ್ವಿ ಅಂತ.
ಎರಡು.
ಮತ್ತೆ ಇವ್ರು ಎರಡು ರೂಪಾಯಿ ತಕೊಂಡು.
ಸಿಎಂ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇದೆ ಅನ್ನೋ ಐಡಿಯಾ ಇಲ್ಲ. ಇತ್ತೀಚೆಗೆ ಹೈಕಮಾಂಡ್ ನಾಯಕರು ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಿಜೆಪಿಯವರು ಸರ್ಕಾರ ಬೀಳತ್ತೆ ಅಂತಿದ್ದಾರೆ. ಇದಕ್ಕೆ ನಾವ್ ಏನ್ ಉತ್ತರ ಕೊಡೋದು? ಇದನ್ನೇ ಮಾತನಾಡ್ತಾ ಇದ್ದಾರೆ. ಸರ್ಕಾರ ಸುಭದ್ರವಾಗಿರತ್ತೆ ಎಂದ್ರು. Rajashekhar Hiremath, K N N Kannada, Belagavi.